ಹಲೋ ಆಲ್, ಎಲ್ರಿಗೂ ವಂದನೆಗಳು. S M brothers U P S C world YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸುಸ್ವಾಗತ. ನಾನು Sachin Maruti. ಇಂದಿನ ವಿಡಿಯೋದಲ್ಲಿ ನಾನು India mapನ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಆಸೆ ಇದೆ. ಹಾಗಾಗಿ ಇಲ್ಲಿ ನೋಡಿ, ಇಂಡಿಯಾ ಇದೆ. ನಮ್ಮ ಭಾರತದಲ್ಲಿ ಭೂಪ್ರದೇಶ ಯಾವ ರೀತಿ ಇದೆ ಅಂದ್ರೆ ಟೆರಿಟರಿ ಯಾವ ರೀತಿ ಇದೆ, ಏರಿಯಾ ಯಾವ ರೀತಿ ಇದೆ. ನಾವಿಲ್ಲಿ ಆಡಳಿತದ ದೃಷ್ಟಿಕೋನದಿಂದ ಎರಡು ಭಾಗವಾಗಿ ಮಾಡ್ತೀವಿ. ಒಂದು ಸ್ಟೇಟ್ಸ್ ಅಂತ ಮಾಡಿರ್ತೀವಿ. ಸ್ಟೇಟ್ಸ್ ಅಂದ್ರೆ ಏನು? ರಾಜ್ಯಗಳು. ಸ್ಟೇಟ್ಸ್ ಅಂದ್ರೆ ಏನು? ರಾಜ್ಯಗಳು. ಓಕೆನಾ? ಈ ರಾಜ್ಯಗಳು ಇಂಡಿಯಾದಲ್ಲಿ ಎಷ್ಟಿವೆ ಪ್ರೆಸೆಂಟ್? ಯಾರಿಗಾದ್ರೂ ಗೊತ್ತಿದ್ರೆ ಹೇಳ್ಬೋದು. ಆಮೇಲೆ ಇಲ್ಲಿ ಮತ್ತೆ ಯೂನಿಯನ್ ಟೆರಿಟರೀಸ್ ಅಂತ ಬರ್ತವೆ. ಯೂನಿಯನ್ ಟೆರಿಟರೀಸ್ ಕೇಂದ್ರಾಡಳಿತ ಭೂಪ್ರದೇಶಗಳು ಎಷ್ಟಿವೆ ಹೇಳಿ? ಸ್ಟೇಟ್ಸ್ ಎಷ್ಟಿವೆ ಪ್ರೆಸೆಂಟ್? ಪ್ರೆಸೆಂಟ್ ಸ್ಟೇಟ್ಸ್ ನಮ್ಮ ಇಂಡಿಯಾದಲ್ಲಿ ಟೋಟಲ್ ಟ್ವೆಂಟಿ ಏಟ್ ಸ್ಟೇಟ್ಸ್ ಇವೆ. ಆಮೇಲೆ ಯೂನಿಯನ್ ಟೆರಿಟರೀಸ್ ನೋಡಿ, ಇಲ್ಲಿ ಯೂನಿಟ್ ಡಿಜಿಟಲ್ ಎಷ್ಟಿದೆ? ಏಟ್ ಇದೆ ಅಲ್ವಾ? ಇಲ್ಲಿ ಕೂಡ ಯೂನಿಯನ್ ಟೆರಿಟರೀಸ್ ಏಟೇ ಇರೋದು. ಟೋಟಲ್ ಸ್ಟೇಟ್ಸ್ ಎಷ್ಟು? ಇಪ್ಪತ್ತೆಂಟು. ಯೂನಿಯನ್ ಟೆರಿಟರೀಸ್ ಅಂದ್ರೆ ಕೇಂದ್ರಾಡಳಿತ ಭೂಪ್ರದೇಶಗಳು ಎಷ್ಟಿವೆ? ಟೋಟಲ್ ಎಂಟಿವೆ. ಇದು ಎಲ್ರಿಗೆ ಗೊತ್ತಾಯ್ತು. ಹಾಗಾದ್ರೆ ಸರ್, ನಮ್ಮ ಭಾರತದ ಒಟ್ಟು ವಿಸ್ತೀರ್ಣ ಎಷ್ಟು ಅಂತ ಕ್ವಶನ್ ಇದ್ದಿರುತ್ತೆ. ಇರುತ್ತಾ ಇರಲ್ವಾ ಹೇಳಿ ಒಂದ್ಸರಿ. ಓಕೆ, ಇದೇ ಇರುತ್ತೆ. What is the area of India? Area ಎಷ್ಟಿರುತ್ತೆ ಗೊತ್ತಾ? ಇಲ್ಲಿ ಏರಿಯಾ ಎಷ್ಟಿದೆ ಅಂದ್ರೆ ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ಎರಡ್ ನೂರ ಅರವತ್ತ್ ಮೂರು ಕಿಲೋಮೀಟರ್ ಇರುತ್ತೆ. ಎಷ್ಟು? ಎಷ್ಟು? ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ಎರಡ್ ನೂರ ಅರವತ್ತ್ಮೂರು kilometre. Thirty thirty two lakh eighty and eighty seven thousand two hundred sixty three square kilometres, sorry kilometres. ಇಷ್ಟು ನಮ್ಮ ಇಂಡಿಯಾದು ಏರಿಯಾ ಇದೆ, ಹೌದಲ್ವಾ? ಅಂದ್ರೆ ಟೋಟಲ್ ಫುಲ್ ನಮ್ಮ ಇಂಡಿಯಾದು ಏರಿಯಾ ಆಗ್ಬಿಡ್ತು. ಹಾಗಾದ್ರೆ ಇಲ್ಲಿ, ಹಾಗಾದ್ರೆ ಸರ್ ಇಲ್ಲಿ ಟೋಟಲ್ ಟ್ವೆಂಟಿ ಏಟ್ ಸ್ಟೇಟ್ಸ್ ಅಂತ ಹೇಳಿದ್ರಿ, ಏಟ್ ಯೂನಿಯನ್ ಟೆರಿಟರೀಸ್ ಅಂತ ಹೇಳಿದ್ರಿ, ಹೌದಲ್ವಾ? ಇದು ಗೊತ್ತಾಗಿದೆ ನಿಮ್ಗೆ. ಇವಾಗ ಏನ್ ನೋಡೋಣ. ಹಾಗಾದ್ರೆ ಇಲ್ಲಿ ಇಲ್ಲಿ ನಿಮ್ಗೆಲ್ರಿಗೂ ಡೈರೆಕ್ಷನ್ಸ್ ಬಗ್ಗೆ ಗೊತ್ತಿರ್ಬೋದು ಅಂತ ಅನ್ಕೊಂಡಿದ್ದೀನಿ, ಹೌದಲ್ವಾ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, east, west, north, south. Okay, ಗೊತ್ತಿಲ್ಲ ಅಂದ್ರೆ ಕೂಡ ಇಲ್ಲಿ ಮ್ಯಾಪ್ ಅಲ್ಲಿ ಇವಾಗ ತಿಳ್ಕೊಳ್ಳೋಣ ಸ್ಟೂಡೆಂಟ್ಸ್. ಇಲ್ಲಿ ನೋಡಿ ಸ್ಟೂಡೆಂಟ್ಸ್, ಇವಾಗ ನಾವು ಮ್ಯಾಪ್ ಅಲ್ಲಿ ಡೈರೆಕ್ಷನ್ಸ್ ಅನ್ನ ತಿಳ್ಕೊಳ್ಳೋಣ. ಏನು ಡೈರೆಕ್ಷನ್ಸ್ ಅನ್ನ ತಿಳ್ಕೊಳ್ಳೋಣ. ಡೈರೆಕ್ಷನ್ಸ್ ಯಾವ ರೀತಿ? ಈ ಕಡೆ ಬಂದಾಗ ಈಸ್ಟ್ ಬರುತ್ತೆ, ಈ ಕಡೆ ವೆಸ್ಟ್ ಬರುತ್ತೆ, ಈ ಕಡೆ ನಾರ್ತ್ ಬರುತ್ತೆ, ಈ ಕಡೆ ಸೌತ್ ಬರುತ್ತೆ, ಹೌದಲ್ವಾ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಕನ್ನಡದಲ್ಲಿ ಕರಿತೀವಿ. ಏನು ಈಸ್ಟ್ ಅಂದ್ರೆ ಏನು? ಪೂರ್ವ. ವೆಸ್ಟ್ ಅಂದ್ರೆ ಪಶ್ಚಿಮ, ನಾರ್ತ್ ಅಂದ್ರೆ ಉತ್ತರ, ಸೌತ್ ಅಂದ್ರೆ ದಕ್ಷಿಣ ಅಂತ ಗೊತ್ತಾಯ್ತು, ಹೌದಲ್ವಾ? ಇವಾಗ ಮತ್ತೆ ಏನ್ ಮಾಡಿರ್ತೀವಿ ನಾವಿಲ್ಲಿ? ಮತ್ತೇನ್ ಮಾಡಿರ್ತೀವಿ? ಮತ್ತೆ ಇಲ್ಲಿ ಏನು ನಾರ್ತ್ ಈಸ್ಟ್ ಅಂತ ಬರಿತೀವಿ. ಇದು ಯಾವುದು? ನಾರ್ತ್ ಈಸ್ಟ್ ಡೈರೆಕ್ಷನ್, ಓಕೆನಾ? ಇದು ನಾರ್ತ್ ಈಸ್ಟ್, ಇದು ನಾ ಇದು ನಾರ್ತ್ ವೆಸ್ಟ್ ಡೈರೆಕ್ಷನ್. ಓಕೆ, ಇದು ಸೌತ್ ಈಸ್ಟ್, ಸೌತ್ ಈಸ್ಟ್, ಇದು ಸೌತ್ ವೆಸ್ಟ್.
ಓಕೆನಾ? ಇದಕ್ಕೂ ಈಶಾನ್ಯ ಅಂತ ಕರೀತಾರೆ ಕನ್ನಡದಲ್ಲಿ, ಇದಕ್ಕೂ ಆಗ್ನೇಯ ಅಂತ ಕರೀತಾರೆ, ಇದಕ್ಕೆ ನೈಋತ್ಯ ಅಂತ ಕರೀತಾರೆ, ಇದಕ್ಕೆ ವಾಯವ್ಯ ಅಂತ ಕರೀತಾರೆ. ಓಕೆನಾ? ಎಲ್ರಿಗೂ ಗೊತ್ತಾಗಿದೆ ಅಂತ ಅನ್ಕೊಂಡಿದ್ದೀನಿ ಡೈರೆಕ್ಷನ್ಸ್. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಸ್ಟ್, ವೆಸ್ಟ್, ನಾರ್ತ್, ಸೌತ್. ಇಲ್ಲಿ ನೋಡಿ, ಆಮೇಲೆ ಇಲ್ಲಿ ನಾರ್ತ್ ಈಸ್ಟ್ ಅಂದ್ರೆ ಈಶಾನ್ಯ, ಇಲ್ಲಿ ಈಸ್ಟ್ ಇದು ಸೌತ್ ಈಸ್ಟ್ ಅಂದ್ರೆ ಆಗ್ನೇಯ, ಆಮೇಲೆ ಇಲ್ಲಿ ನಮ್ದು ಸೌತ್ ವೆಸ್ಟ್ ಅಂದ್ರೆ ನೈಋತ್ಯ, ಇಲ್ಲಿ ನಾರ್ತ್ ವೆಸ್ಟ್ ಅಂದ್ರೆ ವಾಯವ್ಯ ಅಂತ ಎಲ್ರಿಗೂ ಡೈರೆಕ್ಷನ್ಸ್ ಗೊತ್ತಾಗಿವೆ. ಇವಾಗ ಇಲ್ಲಿ ಮ್ಯಾಪಲ್ಲೂ ಕೂಡ ನಾವು ನೋಡಿದಾಗ ಇಲ್ಲಿ ಉತ್ತರ ಭಾಗ ಅಂದ್ರೆ ಏನು, ಈ ಕಡೆ ಬರೋದು, ದಕ್ಷಿಣ ಭಾಗ ಅಂದ್ರೆ ಕೆಳಗಡೆ ಬರೋದು, ಪಶ್ಚಿಮ ಭಾಗ ಅಂದ್ರೆ ಈ ಕಡೆ ಬರೋದು, ಪೂರ್ವ ಭಾಗ ಅಂದ್ರೆ ಈ ಕಡೆ ಬರೋದು. ಇವಾಗ ಮೇನ್ ಏನು ಇಲ್ಲಿ ಅರ್ಥ ಮಾಡ್ಕೊಳ್ಳೋಣ ಅಂದ್ರೆ ನಾವು ಇಲ್ಲಿ ನಾರ್ತ್ ಅಲ್ಲಿ ಯಾವ ಪಾಯಿಂಟ್ ಇದೆ ನಮ್ ಲಾಸ್ಟ್ ಪಾಯಿಂಟ್, ಆಮೇಲೆ ಸೌತ್ ಅಲ್ಲಿ ಯಾವ್ದಿದೆ, ವೆಸ್ಟ್ ಅಲ್ಲಿ ಯಾವ್ದಿದೆ, ಈಸ್ಟ್ ಅಲ್ಲಿ ಯಾವ್ದಿದೆ, ಬೌಂಡ್ರಿ ಪಾಯಿಂಟ್ ಲಾಸ್ಟ್ ಅಂತ ಹೇಳ್ತೀವಲ್ಲ ಅದು ಅಂದ್ರೆ ಕೊನೆಯ ಬಿಂದು ಅಂತ ಇಲ್ಲಿ ತಿಳ್ಕೊಳ್ಳೋಣ. ಓಕೆನಾ? ಇವಾಗ ರೆಡಿ ಇದ್ದೀರಾ? ಇಲ್ಲಿ ನೋಡಿ ಸ್ಟೂಡೆಂಟ್ಸ್, ಇಲ್ಲಿ ಉತ್ತರ ಭಾಗದಲ್ಲಿ ಲಾಸ್ಟ್ ಪಾಯಿಂಟ್ ಯಾವ್ದಿದೆ ಅಂದ್ರೆ ನಾರ್ತ್ ಭಾಗದಲ್ಲಿ ಲಾಸ್ಟ್ ಪಾಯಿಂಟ್ ಯಾವ್ದಿದೆ, ಹೌದಲ್ವಾ? ಮತ್ತೆ ಇಲ್ಲಿ ಇಲ್ಲಿ ದಕ್ಷಿಣದಲ್ಲಿ ಲಾಸ್ಟ್ ಪಾಯಿಂಟ್ ಯಾವ್ದಿದೆ, ಆಮೇಲೆ ಇಲ್ಲಿ ಪಶ್ಚಿಮದಲ್ಲಿ ಲಾಸ್ಟ್ ಪಾಯಿಂಟ್ ಯಾವ್ದಿದೆ, ಆಮೇಲೆ ಇಲ್ಲಿ ಪೂರ್ವದಲ್ಲಿ ಲಾಸ್ಟ್ ಪಾಯಿಂಟ್ ಯಾವ್ದಿದೆ, ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಚೆನ್ನಾಗಿ. ಓಕೆನಾ? ಇಲ್ಲಿ ಯಾವ್ದು ಬರುತ್ತೆ? ಇಂದಿರಾ ಕೋಲ್ ಬರುತ್ತೆ. ಯಾವ್ದು ಬರುತ್ತೆ? ಇಂದಿರಾ ಕೋಲ್. ಇಲ್ಲಿ ಯಾವ್ದು ಬರುತ್ತೆ? ಇಲ್ಲಿ ಇಂದಿರಾ ಪಾಯಿಂಟ್. ಇಲ್ಲಿ ಕನ್ಯಾಕುಮಾರಿ ಇದೆ ನಮ್ದು. ಯಾವುದು? ಕನ್ಯಾಕುಮಾರಿ. ಯಾವ್ದಿರೋದು? ಕನ್ಯಾಕುಮಾರಿ. ಎಲ್ಲಿ ಬರುತ್ತೆ? ತಮಿಳ್ನಾಡು ಸ್ಟೇಟ್ ಬರುತ್ತೆ ಸರ್, ತಮಿಳ್ನಾಡು ಸ್ಟೇಟ್ ಅಲ್ಲಿ ಬರುತ್ತೆ, ಹೌದಲ್ವಾ? ಹಾಗಾದ್ರೆ ಇಲ್ಲಿ ಇಲ್ಲಿ ಇನ್ನೊಂದು ನಮ್ದು ಯೂನಿಯನ್ ಟೆರಿಟರಿ ಇದೆ, ಅದು ಯಾವುದು? ಇಲ್ಲಿ ಇಲ್ಲಿ ಅಂಡಮಾನ್ ಅಂಡ್ ನಿಕೋಬಾರ್ ಇದೆ. ಇಲ್ಲಿ ಇಲ್ಲಿ ಯಾವ್ದಿದೆ? ಇಲ್ಲಿ ಅಂಡಮಾನ್ ನಿಕೋಬಾರ್. ಇಲ್ಲಿಯೂ ಕೂಡ ಒಂದು ಪಾಯಿಂಟ್ ಇದೆ, ಅದು ಯಾವುದು ಗೊತ್ತಾ? ಇಲ್ಲಿ ಇಂದಿರಾ ಪಾಯಿಂಟ್ ಅಂತ ಇದೆ. ಇದು ಇಂದಿರಾ ಪಾಯಿಂಟ್. ನೋಡಿ, ಇಂದಿರಾ ಪಾಯಿಂಟ್ ಎಲ್ಲಿದೆ? ಇಲ್ಲಿ ಇಲ್ಲೆಲ್ಲ ಬಂಗಾಳ ಕೊಲ್ಲಿ ಇರೋದು, ಬೇ ಆಫ್ ಬೆಂಗಾಲ್ ಇರೋದು, ಹಾಗಾಗಿ ಇಲ್ಲೆಲ್ಲ ನೀರು ಇರೋದು. ಈ ನೀರಲ್ಲಿ ಕೂಡ ಯಾವುದು ಇಂದಿರಾ ಪಾಯಿಂಟ್ ಅಂತ ಇರೋದು, ಲಾಸ್ಟ್ ಪಾಯಿಂಟ್. ಇಲ್ಲಿ ಭೂಪ್ರದೇಶಕ್ಕೆ ಬಂದಾಗ ಕನ್ಯಾಕುಮಾರಿ ಅಂತ ಬರುತ್ತೆ, ಇದು ತಮಿಳುನಾಡು ಸ್ಟೇಟ್ ಅಲ್ಲಿ ಇರೋದು. ಆಮೇಲೆ ಇಲ್ಲಿ ಇಂದಿರಾ ಕೋಲ್ ಅಂತ ಬರುತ್ತೆ, ಇದು ಎಲ್ಲಿ ಗೊತ್ತಾ? ಇದು ಜಮ್ಮು ಅಂಡ್ ಕಾಶ್ಮೀರ್, ಜಮ್ಮು ಅಂಡ್ ಕಾಶ್ಮೀರಲ್ಲಿ. ಓಕೆನಾ? ಆಮೇಲೆ ಇಲ್ಲಿ ಬರುತ್ತೆ ನೋಡಿ, ಇದು ಯಾವುದು? ಇದು ಗುಜರಾತ್ ಸ್ಟೇಟ್ ಇದೆ ಅಂತ ಗೊತ್ತಾಯ್ತು, ಗುಜರಾತ್ ಸ್ಟೇಟ್. ಓಕೆನಾ? ಇಲ್ಲಿ ಪಿನಾಕಲ್ ಅಂತ ಒಂದು ಡಿಸ್ಟಿಕ್ ಬರುತ್ತೆ. ಡಿಸ್ಟಿಕ್ ಯಾವುದು? ಪಿನಾಕಲ್.
ಇಲ್ಲಿ ಯಾವ್ದಿದೆ? ಸರ್ ಕ್ರಿಕ್ ಅಂತ ಇದೆ. ಯಾವುದು? ಸರ್ ಕ್ರಿಕ್ ಅಂತ ಲಾಸ್ಟ್ ಪಾಯಿಂಟ್. ಯಾವ ಪಾಯಿಂಟು? ಲಾಸ್ಟ್ ಪಾಯಿಂಟ್ ಯಾವ್ದಿದೆ ಇಲ್ಲಿ? ವೆಸ್ಟ್ ಅಲ್ಲಿ. ವೆಸ್ಟ್ ಅಲ್ಲಿ ಸರ್ ಕ್ರಿಕ್ ಅನ್ನೋದು ಲಾಸ್ಟ್ ಪಾಯಿಂಟು. ಹಾಗಾದ್ರೆ ಸರಿ, ಪೂರ್ವದಲ್ಲಿ ಯಾವ್ದಿದೆ ಅಂದ್ರೆ ಈಸ್ಟ್ ಅಲ್ಲಿ ಯಾವ್ದಿದೆ ಅಂತ ಕ್ವಶನ್ ಇರುತ್ತೆ. ಈಸ್ಟ್ ಅಲ್ಲಿ ಇಲ್ಲಿ ಯಾವ ಸ್ಟೇಟ್ ಬರೋದು? ಇಲ್ಲಿ ಅರುಣಾಚಲ್ ಪ್ರದೇಶ್ ಬರುತ್ತೆ. ಯಾವ್ದು ಬರುತ್ತೆ? ಅರುಣಾಚಲ್ ಪ್ರದೇಶ್. ಇಲ್ಲೊಂದು ಡಿಸ್ಟಿಕ್ ಬರುತ್ತೆ, ಯಾವುದು? ಲೋಹಿತ್ ಡಿಸ್ಟಿಕ್ ಅಂತ ಬರುತ್ತೆ. ಯಾವುದು? ಲೋಹಿತ್ ಡಿಸ್ಟಿಕ್ ಅಂತ ಬರುತ್ತೆ. ಈ ಲೋಹಿತ್ ಡಿಸ್ಟಿಕ್ ಅಲ್ಲಿ ಒಂದು ಡೋಂಗ್ ಅಂತ ಒಂದು ಪ್ರದೇಶ ಬರುತ್ತೆ. ಯಾವುದು? ಡೋಂಗ್ ಅಂತ ಒಂದು ಪ್ರದೇಶ ಬರುತ್ತೆ. ಇದೇ ಲಾಸ್ಟ್ ಪಾಯಿಂಟ್ ಇರೋದು. ಡೋಂಗ್ ಅನ್ನಕ್ಕಂತ ಪ್ರದೇಶ ಯಾವ್ದಿದು? ಇಲ್ಲಿ ಲಾಸ್ಟ್ ಪಾಯಿಂಟ್ ಇರೋದು. ಇದು ಗೊತ್ತಿರ್ಬೇಕು ನಿಮ್ಗೆಲ್ರಿಗೂ, ಓಕೆನಾ? ಇಲ್ಲಿ ಏನ್ ಗೊತ್ತಾಗಿದೆ ಇವಾಗ ನಿಮ್ಗೆ? ಇದು ಲಾಸ್ಟ್ ಪಾಯಿಂಟ್ಸ್ ಎಲ್ಲೆಲ್ಲಿವೆ ಅಂತ ಗೊತ್ತಾಯ್ತು. ಭೂಪ್ರದೇಶ ಬಂದಾಗ ತಮಿಳುನಾಡಲ್ಲಿ ಕನ್ಯಾಕುಮಾರಿ, ಇಲ್ಲಿ ಇಂದಿರಾ ಪಾಯಿಂಟು. ಇದಕ್ಕೆ ಇನ್ನೊಂದು ಹೆಸರು ಪಿಗ್ಮೇಲಿಯನ್ ಪಾಯಿಂಟ್ ಅಂತಾನು ಕೂಡ ಕರೀತಾರೆ. ಏನಂತ ಕರೀತಾರೆ? ಪಿಗ್ಮೇಲಿಯನ್ ಪಾಯಿಂಟ್, ಪಿಗ್ಮೇಲಿಯನ್ ಪಾಯಿಂಟ್ ಅಂತಾನು ಕೂಡ ಕರೀತಾರೆ. ಓಕೆನಾ? ಗೊತ್ತಿರ್ಬೇಕು ಅಂತ ಹೇಳ್ತಾ ಇದ್ದೀನಿ ಮಾಹಿತಿಗಾಗಿ. ಚೆನ್ನಾಗಿದು ಅರ್ಥ ಮಾಡ್ಕೊಳ್ಳಿ ಸ್ಟೂಡೆಂಟ್ಸ್. ಇಲ್ಲಿ ನೋಡಿ ಸ್ಟೂಡೆಂಟ್ಸ್, ನಿಮ್ಗೆಲ್ರಿಗೂ ಗೊತ್ತಾಗಿದೆ. ಇಲ್ಲಿ ಇಂದಿರಾ ಕೊಲ್ಲಿಯಲ್ಲಿ ಬರುತ್ತೆ ಉತ್ತರ ಭಾಗದಲ್ಲಿ, ದಕ್ಷಿಣ ಭಾಗದಲ್ಲಿ ಕನ್ಯಾಕುಮಾರಿ, ಪಶ್ಚಿಮ ಭಾಗದಲ್ಲಿ ಗುಜರಾತ್ ಸ್ಟೇಟು, ಅಲ್ಲಿ ಸರ್ಕ್ರಿಕ್ ಅಂತ ಬರುತ್ತೆ. ಇಲ್ಲಿ ಪೂರ್ವ ಭಾಗದಲ್ಲಿ ಅರುಣಾಚಲ ಪ್ರದೇಶದಲ್ಲಿ ಡೋಂಗ್ ಪ್ರದೇಶ ಅಂತ ಬಂದಿರುತ್ತೆ. ಎಲ್ರಿಗೂ ಗೊತ್ತಾಗಿದೆ. ಇದು ಕೊನೆಯ ಪಾಯಿಂಟ್ ಅಂದ್ರೆ ಲಾಸ್ಟ್ ಪಾಯಿಂಟ್. ಆಮೇಲೆ ಇಲ್ಲಿ ಇಲ್ಲಿ ಇನ್ನೊಂದು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು. ಹಾಗಾದ್ರೆ ಸರ್ ಇಲ್ಲಿ ಈ ಇಂದಿರಾ ಪಾಯಿಂಟ್ ಅಂದ್ರೆ ನಮ್ದು ಪೂರ್ವ ಇದು ಉತ್ತರದಿಂದ ದಕ್ಷಿಣಕ್ಕೆ, ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟು ಕಿಲೋಮೀಟರ್ ಇದೆ ಅಂತ ಗೊತ್ತು ಮಾಡ್ಕೊಳ್ಬೇಕು. ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟಿದೆ ಸ್ಟೂಡೆಂಟ್ಸ್ ಹೇಳ್ತೀರಾ ಯಾರಾದ್ರೂ ಗೊತ್ತಿದ್ರೆ? ಹೇಳ್ತೀರಾ ಯಾರಾದ್ರೂ? ಹೇಳಿ ಬೇಗ ಬೇಗ. ಮೂರು ಸಾವಿರದ ಎರಡ್ ನೂರ ಹದಿನಾಲ್ಕು ಕಿಲೋಮೀಟರ್ ಇರೋದು. Three thousand two hundred fourteen kilometre, three thousand two hundred fourteen kilometre ಇಲ್ಲಿ ಉತ್ತರದಿಂದ ದಕ್ಷಿಣಕ್ಕಿರೋದು. ಆಮೇಲೆ ಇಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ಎಷ್ಟಿದೆ ಸರ್ ಅಂತಾನು ಕೂಡ ಕ್ವಶನ್ ಇದ್ದಿರುತ್ತೆ. ಇಲ್ಲಿ ಯಾವುದು? ಪಶ್ಚಿಮದಿಂದ ಪೂರ್ವಕ್ಕೆ. ಈ ಪಶ್ಚಿಮದಿಂದ ಪೂರ್ವಕ್ಕೆ ಅಂದ್ರೆ ಈ ರೀತಿ, ಈ ರೀತಿ ಕೂಡ ಎಷ್ಟಿದೆ ಡಿಸ್ಟೆನ್ಸು ಅಂದ್ರೆ two thousand nine hundred thirty three kilometre ಇರೋದು. ಎಷ್ಟು? Two thousand nine hundred thirty three kilometre. ಎಲ್ಲಿಂದ ಎಲ್ಲಿಗೆ ಡಿಸ್ಟೆನ್ಸ್ ಇದೆ ಅದು? ಇದು ಪೂರ್ವದಿಂದ ಪಶ್ಚಿಮಕ್ಕೆ ಅಂದ್ರೆ ಈಸ್ಟ್ ಟು ವೆಸ್ಟ್ ಎಷ್ಟಿದೆ? Two thousand nine hundred thirty three kilometres. And north to south what is the distance of India? Three thousand two hundred fourteen kilometres. ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ ಇದು. ಆಮೇಲೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲೊಂದು ಇದು ಹಾದು ಹೋಗುತ್ತೆ, ಇಲ್ಲೊಂದು ರೇಖೆ ಹಾದು ಹೋಗುತ್ತೆ. ಇದು ಏಯ್ಟಿ ಟೂ ಅಂಡ್ ಹಾಫ್ ಇರೋದು. ಅಂದ್ರೆ ಇಲ್ಲಿ ನಮ್ದು ಪ್ರಯಾಗ್ರಾಜ್ ಅಂದ್ರೆ ಅಲಹಾಬಾದ್ ಮುಖಾಂತರ ಒಂದು ರೇಖೆ ಹಾದು ಹೋಗುತ್ತೆ. ಇದು ಏಯ್ಟಿ ಟೂ ಅಂಡ್ ಹಾಫ್. ಇದು ಜಾಸ್ತಿ ಇಂಪಾರ್ಟೆಂಟ್ ರೇಖೆ, ಇದು ಜಾಸ್ತಿ ಇಂಪಾರ್ಟೆಂಟ್ ರೇಖೆ. ಇದು ಪ್ರತಿಯೊಂದು ಎಕ್ಸಾಮ್ ಅಲ್ಲೂ ಕೂಡ ಕೇಳ್ತಾರೆ. ಇದೇ ನಮ್ದು ಟೈಮ್ ಅನ್ನ ಡಿಸೈಡ್ ಮಾಡುತ್ತೆ. ಟೈಮ್ ಅನ್ನ ನಮ್ಮ ಇಂಡಿಯಾದ ಟೈಮ್ ಅಂದ್ರೆ ಎಲ್ಲರ ಮೊಬೈಲಲ್ಲಿ ಒಂದೇ ಟೈಮ್ ಇರುತ್ತೆ. ಅದು ಡಿಸೈಡ್ ಮಾಡೋದು ಯಾವ ರೇಖೆ ಇದು? Eighty two and half. ಇದು ಚಾಪ್ಟರ್ ಹೇಳ್ಬೇಕಾದ್ರೆ ಹೇಳಿರ್ತೀನಿ. ಇಲ್ಲಿ ಉತ್ತರ ಪ್ರದೇಶದ ಅಂದ್ರೆ U P U P state Allahabad ಅಂತ ಬರುತ್ತೆ. ಇಲ್ಲಿ ಅಲಹಾಬಾದ್. ಈ ಅಲಹಾಬಾದ್ನ ಇನ್ನೊಂದು ಹೆಸರು ಯಾವುದು? ಪ್ರಯಾಗರಾಜ್ ಅಂತ ಇದೆ. ಯಾವುದು? ಪ್ರಯಾಗ್ ರಾಜ್ ಅಂತ ಹೆಸರಿರೋದು. ಓಕೆನಾ? ಇದು ಎಲ್ಲಿ ಬರುತ್ತೆ? ಯು ಪಿ ಸ್ಟೇಟ್ ಅಂದ್ರೆ ಉತ್ತರ ಪ್ರದೇಶ ಸ್ಟೇಟ್ ಅಲ್ಲಿ ಬಂದಿರುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರ್ಲಿ ಅಂತ ಇಲ್ಲಿ ಹೇಳ್ತಾ ಇದ್ದೇನೆ. ಇಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಎಷ್ಟಿದೆ ಡಿಸ್ಟೆನ್ಸ್, ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟಿದೆ ಅಂತ ಗೊತ್ತಾಯ್ತು. ಇವಾಗ ನಮ್ದು ಇಂಡಿಯಾದಲ್ಲಿ ಟೋಟಲ್ ಎಷ್ಟಿವೆ ಅಂತ ಹೇಳಿದ್ದೀನಿ, ಯೂನಿಯನ್ ಟೆರಿಟರೀಸ್ ಏಟ್ ಇವೆ ಅಂತ ಹೇಳಿದ್ದೀನಿ. ಆ ಏಟ್ ಯಾವ್ಯಾವ ಇವೆ ಅಂತ ತಿಳ್ಕೊಳ್ಳೋಣ ಇವಾಗ ಒಂದೊಂದು ಹೆಸರಿಂದ. ಬನ್ನಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ India map ಇದೆ. ಇಲ್ಲಿ ಟೋಟಲ್ ಎಂಟು ಯೂನಿಯನ್ ಟೆರಿಟರೀಸ್ ಬೇಕು, ಇಂಪಾರ್ಟೆಂಟ್ ಕೂಡ. ಇಲ್ಲಿ ನಮ್ ಜಮ್ಮು ಅಂಡ್ ಕಾಶ್ಮೀರ್ ಇದೆ. ಇಲ್ಲಿ ಯಾವ್ದಿದೆ ನಮ್ದು? ಈ ಭಾಗದಲ್ಲಿ ಜಮ್ಮು ಅಂಡ್ ಕಾಶ್ಮೀರ್ ಬರುತ್ತೆ. ಜಮ್ಮು ಅಂಡ್ ಕಾಶ್ಮೀರ್ ಇದು ಒಂದು. ಆಮೇಲೆ ಈ ಭಾಗದಲ್ಲಿ ಲಡಾಖ್ ಅಂತ ಬರುತ್ತೆ. ಯಾವುದು? ಲಡಾಖ್ ಅಂತ ಬರುತ್ತೆ. ನೋಡಿ, ಯೂನಿಯನ್ ಟೆರಿಟರಿ ನೆನ್ಪಿಡೋದು. ಇಲ್ಲಿ ಮೇಲ್ಗಡೆ ಜಮ್ಮು ಅಂಡ್ ಕಾಶ್ಮೀರ, ಇಲ್ಲಿ ಲಡಾಖ್. ಎಷ್ಟದು ಟೋಟಲ್? ಎರಡಾದ್ವು. ಆಮೇಲೆ ಇಲ್ಲಿಯೇ ಸ್ವಲ್ಪ ಬಂದಾಗ ಇಲ್ಲಿ ಪಂಜಾಬ್ ಬರುತ್ತೆ, ಇಲ್ಲಿ ಹಿಮಾಚಲ್ ಪ್ರದೇಶ್, ಇಲ್ಲಿ ಪಂಜಾಬ್. ಈ ಪಂಜಾಬ್ ಕೆಳಗಡೆ ಇಲ್ಲಿ ಏನ್ ಬರುತ್ತೆ? ಚಂಡೀಗಢ ಅಂತ ಬರುತ್ತೆ. ಯಾವುದು? ಚಂಡೀಗಢ. ಚಂಡೀಗಢ ಕೂಡ ಇಲ್ಲಿ ಬಂದಿರುತ್ತೆ, ನೆನಪಿಟ್ಕೊಳ್ಳಿ. ಇಲ್ಲಿ ಜಮ್ಮು ಅಂಡ್ ಕಾಶ್ಮೀರ, ಇಲ್ಲಿ ಲಡಾಖ್, ಇಲ್ಲಿ ಇಲ್ಲೇನ್ ಬಂದಿದೆ ನಮ್ದು? ಏನಿದೆ ಇದು? ಚಂಡೀಗಢ. ಆಮೇಲೆ ಇದ್ರ ಬಾಜುನೆ ಬರುತ್ತೆ ಇಲ್ಲಿ ಸ್ವಲ್ಪ ಇಲ್ಲಿ ಹೃದಯ ಭಾಗದಾಗ ಇಲ್ಲಿ ಡೆಲ್ಲಿ ಬರುತ್ತೆ. ಯಾವುದು? ದೆಹಲಿ. ನೋಡಿ, ಒಂದೇದು ಯಾವುದು? ಜಮ್ಮು ಅಂಡ್ ಕಾಶ್ಮೀರ್, ಜಮ್ಮು ಅಂಡ್ ಕಾಶ್ಮೀರ್. ಎರಡನೇದು ಯಾವುದು? ಲಡಾಖ್, ಲಡಾಖ್. ಓಕೆನಾ? ಮೂರನೇದು ಯಾವುದು? ಇಲ್ಲಿ ಚಂಡೀಗಢ. ಓಕೆ, ಚಂಡೀಗಢ. ಆಮೇಲೆ ಇಲ್ಲಿ ನಾಲ್ಕನೇದು ಡೆಲ್ಲಿ. ನಾಲ್ಕನೇದು ಯಾವುದು? ಡೆಲ್ಲಿ ಇದೆ. ಇಲ್ಲಿ ನಾಲ್ಕು ಆಗ್ಬಿಟ್ಟು, ಹೌದಲ್ವಾ? ಇಲ್ಲಿ ನಾಲ್ಕು ಆಗ್ಬಿಟ್ಟು ಇನ್ನೂ ನಾಲ್ಕು ಬೇಕು ನಮ್ಗೆ. ಅವು ಯಾವ್ಯಾವ ಇವೆ? ಇಲ್ಲಿ ನಿಮ್ಗೆ ಗೊತ್ತಿದೆ. ಇಲ್ಲಿ ಯಾವ್ದಿದೆ? ಇದಕ್ಕಿಂತ ಮುಂಚೆ ಇಲ್ಲಿ ಬರೋಣ. ಇಲ್ಲಿ ಗುಜರಾತ್ ಸ್ಟೇಟ್ ಅಲ್ಲಿ ಬರೋಣ. ಇಲ್ಲಿ ದಮನ್ ಅಂಡ್ ದಿಯು ಅಂತ ಕೇಳಿರ್ತೀರಾ. ದಮನ್ ಅಂಡ್ ದಿಯು ನೋಡಿ, ಶಾರ್ಟ್ ಫಾರ್ಮ್ ಅಲ್ಲಿ ನೆನ್ಪಿಟ್ಕೊಳ್ಳಿಕ್ಕೆ ದಮನ್ ಅಂಡ್ ದಿಯು ಅಂತ ನೆನ್ಪಿಟ್ಕೊಳ್ಳಿ. ಇಲ್ಲಿ ದಮನ್ ಅಂಡ್ ದಿಯು ಅಂದ್ರೆ ಡಿ ಡಿ ಅಂತ ನೆನ್ಪಿಟ್ಕೊಳ್ಳಿ. ಇನ್ನೊಂದು ಅಂದ್ರೆ ಇದರಲ್ಲೇ ದಮನ್ ಅಂಡ್ ದಿಯು ಆಯ್ತು. ಇಲ್ಲಿ ದಾದ್ರಾ ಅಂಡ್ ನಗರ ಹವೇಲಿ, ದಾದ್ರಾ ಅಂಡ್ ನಗರ ಹವೇಲಿ ಕೂಡ ಇದೆ ಇದೆ ಅಂದ್ರೆ ಐದಾದವು. ಇವಾಗ ಆರನೇದು ಎಲ್ಲಿ ಬರುತ್ತೆ ಸರ್? ಆರನೇ ನಮ್ದು ಇಲ್ಲಿ ಲಕ್ಷದ್ವೀಪ ಅಂತ ಬರುತ್ತೆ. ಇಲ್ಲಿ ಇಲ್ಲಿ ಹಿಂದೂ ಮಹಾಸಾಗರ ಇದೆ ಅಲ್ವಾ, ಇಲ್ಲೇ ಬಂದ್ಬಿಡುತ್ತೆ. ಇಲ್ಲಿ ಇಲ್ಲಿ ಯಾವುದು ನಮ್ದು? ಲಕ್ಷದ್ವೀಪ, ಲಕ್ಷ ಲಕ್ಷದ್ವೀಪ. ಓಕೆನಾ? ಲಕ್ಷದ್ವೀಪ ಅಂತಾನು ಕೂಡ ಬಂದಿರುತ್ತೆ. ಆಮೇಲೆ ಇಲ್ಲಿ ಸೆವೆಂತ್ ಒನ್ ಎಲ್ಲಿದೆ ಸರ್? ಇಲ್ಲಿ ನಮ್ದು ಏನಿದೆ ಇಲ್ಲಿ? ಅಂಡಮಾನ್ ಅಂಡ್ ನಿಕೋಬಾರ್, ಅಂಡಮಾನ್ ಅಂಡ್ ನಿಕೋಬಾರ್ ಅಂತ ಬರುತ್ತೆ. ಓಕೆನಾ? ಅಂಡಮಾನ್ ಅಂಡ್ ನಿಕೋಬಾರ್. ಇಲ್ಲಿ ನೋಡಿ ಸ್ಟೂಡೆಂಟ್ಸ್, ಇಲ್ಲಿ ನಮ್ದು ಲಕ್ಷದ್ವೀಪ್ ಇದೆ ಅಲ್ವಾ? ಇಲ್ಲಿ ಲಕ್ಷದ್ವೀಪ, ಇಲ್ಲಿ ಲಕ್ಷದ್ವೀಪ ಆಗಿರೋ ಮೇಲೆ ಇಲ್ಲಿ ಅಂಡಮಾನ್ ಅಂಡ್ ನಿಕೋಬಾರ್ ಈ ರೀಸನ್ ಅಲ್ಲಿ ಇದೆ. ಇಲ್ಲಿದೆ ನೋಡಿ, ಇದೆಲ್ಲ Andaman and Nicobar, Bay of Bengal ಅಲ್ಲಿ ಇರೋದು. ಆಮೇಲೆ ಇಲ್ಲಿ ಇನ್ನೊಂದು ಬರುತ್ತೆ, ಈ ಭಾಗದಲ್ಲಿ ಬರುತ್ತೆ. ಈ ಭಾಗದಲ್ಲಿ ಇನ್ನೊಂದು ಬರುತ್ತೆ, ಅದು ಯಾವುದು? ಪುದುಚೇರಿ, ಪುದುಚೇರಿ ಆರ್ ಪಾಂಡಿಚೇರಿ ಅಂತಾನೂ ಕೂಡ ಕರೀತಾರೆ. ಓಕೆನಾ? ಟೋಟಲ್ ಎಷ್ಟಾಗಿವೆ ಸ್ಟೂಡೆಂಟ್ಸ್ ಇಲ್ಲಿ ಯೂನಿಯನ್ ಟೆರಿಟರೀಸ್? ಟೋಟಲ್ ಏಟ್ ಆಗಿವೆ. ಅವು ಯಾವುದು? ಒಂದೇ ಜಮ್ಮು ಅಂಡ್ ಕಾಶ್ಮೀರ್ ಇಲ್ಲಿ ಮೇಲ್ಗಡೆ ಇರೋದು, ಆಮೇಲೆ ಅದ್ರ ಬಾಜುನಲ್ಲಿ ಲಡಾಖ್ ಅಂತ ಬರುತ್ತೆ, ಆಮೇಲೆ ಇಲ್ಲಿ ಚಂಡೀಗಢ ಅಂತ ಬರುತ್ತೆ, ಇದ್ರ ಬಾಜುನಲ್ಲಿ ದೆಹಲಿ ಅಂತ ಇದೆ, ಆಮೇಲೆ ಇಲ್ಲಿ ಗುಜರಾತ್ ಅಲ್ಲಿ, ಮತ್ತೆ ಇಲ್ಲಿ ಅಂದ್ರೆ ಇವು ಕೂಡ ಗುಜರಾತ್, ಇನ್ನೊಂದು ಇಲ್ಲಿ ಗುಜರಾತ್ ಅಂಡ್ ಮಹಾರಾಷ್ಟ್ರ ಬಾರ್ಡರ್ ಬಾರ್ಡರ್ ಅಲ್ಲಿ ಬಂದಿರುತ್ತೆ, ಅದು ನಮ್ದು ಡಿ ಎನ್ ಬರುತ್ತೆ. ಅಂದ್ರೆ ಇಲ್ಲಿ ಗುಜರಾತ್ ಅಲ್ಲಿ ಡಿ ಡಿ ಅಂದ್ರೆ ದಾದ್ರಾ ಅಂಡ್ ದಮನ್ ಅಂಡ್ ದಿಯು, ದಮನ್ ಅಂಡ್ ದಿಯು ಬರ್ಕೊಳ್ಳಿ, ಇಲ್ಲಿ ಬರಿತಾ ಇಲ್ಲ ಫೇಸ್ ಇಲ್ಲ ಅಂತ. ದಮನ್ ಅಂಡ್ ದಿಯು, ದಮನ್ ಅಂಡ್ ದಿಯು ಬರ್ಕೊಳ್ಳಿ, ದಮನ್ ಅಂಡ್ ದಿಯು. ಆಮೇಲೆ ಡಿ ಎನ್ ಅಂದ್ರೆ ಇಲ್ಲಿ ದಾದ್ರಾ, ದಾದ್ರಾ, ದಾದ್ರಾ ಅಂಡ್ ನಗರ ಹವೇಲಿ, ದಾದ್ರಾ ಅಂಡ್ ನಗರ ಹವೇಲಿ, ನಗರ ಹವೇಲಿ ಅಂತ ಇರೋದು ಇಲ್ಲಿ. ಓಕೆನಾ? ಆಮೇಲೆ ಇಲ್ಲಿ ಲಕ್ಷದ್ವೀಪ್ ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ, ಇಲ್ಲಿ ಲಕ್ಷದ್ವೀಪ್ ಬರುತ್ತೆ, ನೆನ್ಪಿಟ್ಕೊಳ್ಳಿ, ಇದು ಲಕ್ಷದ್ವೀಪ್. ಆಮೇಲೆ ಇಲ್ಲಿ ಅಂಡಮಾನ್ ಅಂಡ್ ನಿಕೋಬಾರ್ ಎಲ್ಲಿ ಬರುತ್ತೆ? ಈ ಕಡೆ ಬರುತ್ತೆ ಇಲ್ಲಿ ಅಂಡಮಾನ್ ಅಂಡ್ ನಿಕೋಬಾರ್. ಈ ಅಂಡಮಾನ್ ಅಂಡ್ ನಿಕೋಬಾರ್ ಅಲ್ಲಿ ನಮ್ದು ಇಂದಿರಾ ಪಾಯಿಂಟ್ ಇರೋದು. ಇದಕ್ಕೆ ಇನ್ನೊಂದು ಹೆಸರು ಪಿಗ್ಮೇಲಿಯನ್ ಪಾಯಿಂಟ್ ಅಂತಾನು ಕೂಡ ಕರೀತಾರೆ. ಆಮೇಲೆ ಇಲ್ಲಿ ಇಲ್ಲಿ ತಮಿಳುನಾಡದಲ್ಲೇ ಬರುತ್ತೆ ಯಾವುದು? ಪುದುಚೇರಿ ಅಂದ್ರೆ ಪಾಂಡಿಚೇರಿ. ಟೋಟಲ್ ಎಷ್ಟಾಗಿವೆ ನಮ್ದು ಯೂನಿಯನ್ ಟೆರಿಟರೀಸ್? ಟೋಟಲಿ ಏಟ್ ಆಗಿವೆ. ಇವೆಲ್ಲಾನು ನೀವು ಹೆಸರು ನೆನ್ಪಿಡ್ಬೇಕು ಕಂಪಲ್ಸರಿ. ಓಕೆನಾ? ಹೆಸರು ಕಂಪಲ್ಸರಿ ನೆನ್ಪಿಡ್ಬೇಕು. ಯುಟೀಸ್ ಅಂತ ಬರಿತಾ ಇದ್ದೀನಿ ಶಾರ್ಟ್ ಫಾರ್ಮ್ ಅಲ್ಲಿ, ಯೂನಿಯನ್ ಟೆರಿಟರೀಸ್. ಓಕೆನಾ? ಇವಾಗ ಇದು ಗೊತ್ತಾಯ್ತು ಸರ್. ಹಾಗಾದ್ರೆ ನಮ್ ಇಂಡಿಯಾ ಇದೆ ಅಲ್ವಾ, ಇದ್ರದ್ದು ನೇಬರಿಂಗ್ ಕಂಟ್ರೀಸ್ ಯಾವುವು ಅಂತ ಇವಾಗ ಸ್ವಲ್ಪ ತಿಳ್ಕೊಳ್ಳೋಣ. ಓಕೆನಾ? ಹಾ, ಓಕೆ. ಇದರಲ್ಲಿ ಎಲ್ಲಕ್ಕಿಂತ ಲಾರ್ಜೆಸ್ಟ್ ಯೂನಿಯನ್ ಟೆರಿಟರಿ ಯಾವುದು? Largest is Jammu and Kashmir. Largest ಯಾವುದು? Jammu and Kashmir. And smallest ಯಾವುದು? ಲಕ್ಷದ್ವೀಪ್. ಲಕ್ಷದ್ವೀಪ್ ಸ್ಮಾಲೆಸ್ಟ್. ಓಕೆನಾ? ಅಂದ್ರೆ ಎಲ್ಲಕ್ಕಿಂತ ದೊಡ್ಡದು ಯಾವುದು? ಇದು ಜಮ್ಮು ಅಂಡ್ ಕಾಶ್ಮೀರ್. ಎಲ್ಲಕ್ಕಿಂತ ಚಿಕ್ಕದು ಯಾವುದು? ಲಕ್ಷದ್ವೀಪ್. ನೆನ್ಪಿಟ್ಕೊಳ್ಳಿ, ಇದು ಇದನ್ನು ಕೂಡ ಕೇಳ್ತಾರೆ ಎಕ್ಸಾಮ್ ಅಲ್ಲಿ. ಹಲೋ ಸ್ಟೂಡೆಂಟ್ಸ್, ಇಲ್ಲಿ ನೋಡಿ, ಇದು ನಮ್ಮ ಭಾರತ ಇದೆ. ಈ ಭಾರತದ ಈ ಭಾರತದೊಂದಿಗೆ ಗಡಿಯನ್ನ ಯಾವ ರಾಷ್ಟ್ರ ಹಂಚ್ಕೊಂಡಿವೆ ಅಂತ ಸ್ವಲ್ಪ ನೋಡ್ಕೊಳ್ಳೋಣ. ಇಲ್ಲಿ ಯಾವ್ದು ಬರುತ್ತೆ? ಇಲ್ಲಿ ನಮ್ ಗುಜರಾತ್. ಗುಜರಾತ್ ಆದ್ಮೇಲೆ ಈ ಕಡೆ ಬರುತ್ತೆ ನೋಡಿ, ಇದು ಇದು ಫುಲ್ ಈ ಕಡೆ ಇರೋದು ಅಂದ್ರೆ ನಮ್ ಗುಜರಾತ್ ಇದೆ ಅಲ್ವಾ, ಈ ಕಡೆ ಇರೋ ಕಂಟ್ರಿ ಯಾವುದು? ಪಾಕಿಸ್ತಾನ್. ಯಾವುದು? ಪಾಕಿಸ್ತಾನ್. ಪಾಕಿಸ್ತಾನ್ ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ. ಈ ಭಾಗ, ಇದಿಷ್ಟು ಭಾಗ ಎಲ್ಲ ಪಾಕಿಸ್ತಾನ ಇರೋದು. ಓಕೆನಾ? ಇದಿಷ್ಟು ಭಾಗ ಎಲ್ಲ ಪಾಕಿಸ್ತಾನ. ಇಲ್ಲಿ ನಮ್ದು ಇಂಡಿಯಾ ಇದೆ ಅಲ್ವಾ, ಇದ್ರ ಮೇಲ್ಗಡೆ ಬರುತ್ತೆ ಒಂದ್ ಇನ್ನೊಂದು ರಾಷ್ಟ್ರ, ಅದು ಯಾವುದು? ಅಫ್ಘಾನಿಸ್ತಾನ್. ಯಾವುದು? ಅಫ್ಘಾನಿಸ್ತಾನ್. ಅಫ್ಘಾನಿಸ್ತಾನ್ ಅಂತ ಕಂಟ್ರಿ ಬರುತ್ತೆ. ಯಾವ್ದು ಬರುತ್ತೆ? ಇಲ್ಲಿ ಪಾಕಿಸ್ತಾನ, ಇಲ್ಲಿ ಅಫ್ಘಾನಿಸ್ತಾನ, ಈ ಕಡೆ ಎಲ್ಲ ಅಫ್ಘಾನಿಸ್ತಾನ್ ಬಂದ್ಬಿಡುತ್ತೆ. ಓಕೆನಾ? ಈ ಕಡೆ ಬಂದಾಗ, ಈ ಕಡೆ ಬಂದಾಗ ಯಾವ್ದು ಬರುತ್ತೆ? ಇಲ್ಲಿ ಚೀನಾ. ಯಾವ್ದು ಬರುತ್ತೆ? ಚೀನಾ. ಬರ್ಕೊಳ್ಳಿ, ಇಲ್ಲಿ ಚೀನಾ ಬರೋದು. ಈ ಕಡೆ, ಈ ಕಡೆ ಯಾವ್ದು ಬರುತ್ತೆ? ಇಲ್ಲಿ ಚೀನಾ, ಇಲ್ಲಿ ಪಾಕಿಸ್ತಾನ್, ಇಲ್ಲಿ ಅಫ್ಘಾನಿಸ್ತಾನ್, ಇಲ್ಲಿ ಚೀನಾ. ಚೀನಾ ಆದ್ಮೇಲೆ ಇಲ್ಲಿ ಬರುತ್ತೆ ನೋಡಿ, ಇಲ್ಲಿ ನಮ್ ಉತ್ತರಾಖಂಡದಿಂದ ಇಲ್ಲಿ ಸಿಕ್ಕಿಂವರೆಗೆ. ಇದು ಸ್ಟೇಟ್ ಯಾವುದು? ಇದು ಸಿಕ್ಕಿಂ ಅಂತ ಹೆಸರು. ಇದಕ್ಕೆ ನಮ್ಮ ಭಾರತದಲ್ಲಿ ಏನಿದೆ ಹೆಸರು ಸ್ಟೇಟ್ಗೆ? ಸಿಕ್ಕಿಂ ಅಂತ ಇರೋದು. ಯಾವುದು? ಸಿಕ್ಕಿಂ ಸ್ಟೇಟ್ ಇರೋದು ಇದು. ಇದು ಸಿಕ್ಕಿಂ ಸ್ಟೇಟ್. ಇಲ್ಲಿ ಬರುತ್ತೆ ಯಾವುದು? ನೇಪಾಳ್. ಯಾವುದು? ನೇಪಾಳ್. ನೆನ್ಪಿಟ್ಕೊಳ್ಳಿ, ಕೇಳ್ತೀನಿ ಕಂಪಲ್ಸರಿ ನಾಳೆ. ಇದು ಪಾಕಿಸ್ತಾನ್, ಇಲ್ಲಿ ಅಫ್ಘಾನಿಸ್ತಾನ್, ಇಲ್ಲಿ ಚೀನಾ, ಆದ್ಮೇಲೆ ಇಲ್ಲಿ ನೇಪಾಳ್. ಈ ನೇಪಾಳ ಆದ್ಮೇಲೆ ಈ ಕಡೆ ಎಲ್ಲಿ ಬರುತ್ತೆ? ಇಲ್ಲಿ ಇಲ್ಲಿ ಚಿಕ್ಕದೊಂದು ಕಾಣಿಸ್ತಾ ಇದೆ ನೋಡಿ, ಇದು ಭೂತಾನ್ ಬರುತ್ತೆ ಇಲ್ಲಿ. ಯಾವುದು? ಭೂತಾನ್. ಯಾವುದು? ಭೂತಾನ್ ಬರುತ್ತೆ. ಯಾವುದು? ಭೂತಾನ್. ಈ ಕಡೆ ಇಲ್ಲಿ ಬಂದಾಗ ನಾವು ಇಲ್ಲಿ ಬಂದಾಗ ಇಲ್ಲಿ ಮಯನ್ಮಾರ್ ಅಂತ ಕಂಟ್ರಿ ಬರುತ್ತೆ. ಯಾವುದು? ಇಲ್ಲಿ ನಮ್ಮ ಅರ್- ಇಲ್ಲಿ ಅರುಣಾಚಲ್ ಪ್ರದೇಶ, ಇಲ್ಲಿ ನಾಗಾಲ್ಯಾಂಡ್ ಬರುತ್ತೆ. ಇಲ್ಲಿ ಇಲ್ಲಿ ಆದ್ಮೇಲೆ ಇಲ್ಲಿ ಮಣಿಪುರ್ ಬರುತ್ತೆ. ಇಲ್ಲಿ ಈ ಕಡೆ ಯಾವ್ದು ಬರುತ್ತೆ? ಮಯನ್ಮಾರ್. ಯಾವುದು? ಮಯನ್ಮಾರ್. ನೆನ್ಪಿಟ್ಕೊಳ್ಬೇಕು, ಇದು ಯಾವುದು? ಮಯನ್ಮಾರ್. ಇದು ಆದ್ಮೇಲೆ ಇಲ್ಲಿ ಬರುತ್ತೆ ನೋಡಿ, ಇಲ್ಲಿ ಬಾಂಗ್ಲಾದೇಶ್ ಬರೋದು. ಇಲ್ಲಿ ಬಾಂಗ್ಲಾದೇಶ್, ಬಾಂಗ್ಲಾದೇಶ್. ಓಕೆ, ಆಮೇಲೆ ಇಲ್ಲಿ ಬರುತ್ತೆ ನೋಡಿ, ಇಲ್ಲಿ ಕೆಳಗಡೆ ಇಲ್ಲಿ ಬರೋದೇ ಶ್ರೀಲಂಕಾ. ಯಾವುದು? ಶ್ರೀಲಂಕಾ. ಓಕೆ, ನಾ ನೆನಪಿರುತ್ತಾ?